ನನ್ನೆಲ್ಲ ಪ್ರೀತಿಯ ಸ್ನೇಹಿತ ಬಾಂಧವರೆಲ್ಲರಿಗೂ ನನ್ನ ಯೂಟ್ಯೂಬ್ ಚಾನಲ್ ವತಿಯಿಂದ ನಾನು ಮಾಡುವ ಹೃತ್ಪೂರ್ವಕವಾದ ನಮಸ್ಕಾರಗಳು. ಇಂದು ತಮಗೆಲ್ಲರಿಗೂ ಈ ವಿಡಿಯೋದಲ್ಲಿ ಮೂರನೇ ಸ್ಥಾನ ಅಂದರೆ ಮೂರನೇ ಭಾವದ ವಿಚಾರಗಳ ಕುರಿತು ತಿಳಿಸಿಕೊಡಲು ಬಂದಿರುತ್ತೇನೆ. ಮೂರನೇ ಸ್ಥಾನ ಜಾತಕನೊಂದಿಗೆ ಹುಟ್ಟಿದ ಕಿರಿಯ ಸಹೋದರ, ಕಿರಿಯ ಸಹೋದರಿಯರು, ಜಾತಕನ ಧೈರ್ಯ, ವೀರ್ಯ, ಶೌರ್ಯ, ಪರಾಕ್ರಮ, ಪ್ರಯಾಣ, ಹತ್ತಿರದ ಪ್ರದೇಶಗಳಿಗೆ ಪ್ರಯಾಣ, ಜಾತಕನಿಗೆ ಸಿಗುವ ಕೆಲಸಗಾರರು, ಉಪದೇಶ ಮಾಡುವ ಬುದ್ಧಿ, ತತ್ವಗಳ ಬಗ್ಗೆ ಹೇಳುವುದು, ಅವರ ಹೆತ್ತವರ ಮರಣದ ಬಗ್ಗೆ, ಬಲಕಿವಿ, ಬಲತೋಳು, ಮನೋಬಲ, ಶರೀರಬಲ, ಗಂಟಲು, ಸೇವಿಸುವ ಹಣ್ಣುಗಳು, ತೊಡುವ ಬಟ್ಟೆ, ಜಾತಕನ ತಾಯಿಯ ಚಿಕ್ಕಪ್ಪ, ಜಾತಕನ ತಾಳ್ಮೆ, ಪ್ರಯತ್ನ, ಗೊಂದಲ, ತೆಗೆದುಕೊಳ್ಳುವ ನಿರ್ಧಾರ, ಜಾತಕನ ಕನಸು, ಜಾತಕನು ನೀಡುವ ಹಿಂಸೆ, ಯುದ್ಧದಲ್ಲಿ ತೋರುವ ವೀರತನ, ಉತ್ತಮ ಆಹಾರ ಸೇವನೆ, ಜಾತಕನು ಸಂಪಾದಿಸುವ ಆಸ್ತಿ, ಹೊಂದಿರುವ ಸದ್ಗುಣ, ಜಾತಕನಿಗೆ ಕ್ರೀಡೆಯಲ್ಲಿರುವ ಆಸಕ್ತಿ, ಜಾತಕನ ಪಾರಂಪರ್ಯದ ಹಿರಿಮೆ, ಗೌರವ, ಕಾರ್ಯ, ಜಯ, ಗುಲಾಮ, ಸಂಗೀತ, ದೇಹದ ಬಲ, ಕಿವಿನೋವು, ಭೋಜನ ಪಾತ್ರೆ, ವೀರ, ವೃತ್ತಿಯಲ್ಲಿ ಅಭಿವೃದ್ಧಿ, ಯಜಮಾನ, ಶುಭ ಕಾರ್ಯ, ಸೌಕರ್ಯ, ಕತ್ತು, ಕಷ್ಟ ಭೋಜನ, ಸಾಮರ್ಥ್ಯ, ಯುದ್ಧ, ತಾಯಿಯ ಚಿಂತೆ, ಭೋಗ, ದಾಂಪತ್ಯ ಸುಖ ಮತ್ತಿತರ ವಿಚಾರಗಳನ್ನು ಮೂರನೇ ಮನೆಯಿಂದ ತಿಳಿದುಕೊಳ್ಳಬಹುದಾಗಿದೆ. ಈ ಸ್ಥಾನವು ಅರ್ಧ ಶುಭ ಮತ್ತು ಅರ್ಧ ಅಶುಭ ಸ್ಥಾನವಾಗಿದೆ. ಈ ಸ್ಥಾನ ಉಪಚಯ ಮತ್ತು ಅಪೋಕ್ಲಿಮ ಸ್ಥಾನ ಆಗಿರುವುದರಿಂದ ಈ ಸ್ಥಾನ ಶುಭವಾಗಿದ್ದು, ಕುಜ ಶುಭ ಸ್ಥಿತಿಯಲ್ಲಿದ್ದರೆ ಕಿರಿಯ ಸಹೋದರ ಸಹೋದರಿಯರಿಂದ ಜಾತಕನಿಗೆ ಅನುಕೂಲಗಳು ದೊರಕುತ್ತವೆ. ಈ ಸ್ಥಾನ ಉತ್ತಮವಾಗಿದ್ದರೆ ಕೆಲಸದ ಆಳುಗಳನ್ನು ಹೊಂದುವ ಯೋಗ ಇರುತ್ತದೆ. ಯಾವುದೇ ಕಾರ್ಯಗಳಲ್ಲಿ ಜಾತಕನು ಧೈರ್ಯದಿಂದ ಕಾರ್ಯನಿರ್ವಹಿಸಿ ಜಯಗಳಿಸುತ್ತಾನೆ. ಲಗ್ನಾಧಿಪತಿಗಿಂತ ಮೂರನೇ ಅಧಿಪತಿ ಬಲವಾಗಿದ್ದರೆ ಜಾತಕನಿಗಿಂತ ಜಾತಕನ ಸಹೋದರ ಸಹೋದರಿಯರು ಸುಖವಾಗಿರುತ್ತಾರೆ.